ಈಗಿರೋ ಮನೆಗೆ.
ಹಾಂ, ಈಗ ಬನ್ನಿ.
ಅಲ್ಲ, ಮತ್ತೆ ನೆಲೆಗಟ್ಟೆಲ್ಲ ಏರ್ಸ್ಬೇಕಲ್ಲ ಅದನ್ನ?
ನೆಲೆ ಕಟ್ಟು ನೀರು ಹೋಗಲ್ಲ, ನೀರು ಬರಲ್ಲ ಸರ್.
ಫೌಂಡೇಶನ್ ಏರ್ಸ್ಬೇಕಲ್ಲ? ಹಾ?
ನಮ್ಮ ಹತ್ರ ಮತ್ತೆ ಹೋಗಿ ಮನೆ ಕಟ್ಟಕ್ಕೆ ತಾಕತ್ತಿಲ್ಲ.
ನನಗಂತೂ ಸರ್ ಜಾಗ ಬೇಕು, ನನಗಂತೂ ಜಾಗ ಬೇಕು ಸರ್. ಯಾಕಂತಂದ್ರೆ ನಾವು ಎಷ್ಟು ಮಣ್ಣು ಹಾಕ್ತೀವಿ ಅಂತಂದ್ರೆ ನೀರು ಹತ್ತೇ ಹೋಗ್ತದೆ.
ಅಲ್ಲ, ಈಗ ಸರ್ಕಾರ ನೀವು ಮನೆ ಕಟ್ಕೊಟ್ರೆ?
ಸರ್ಕಾರ ಮನೆ ಕಟ್ಕೊಟ್ರೆ ಇಲ್ಲಿ ಇಲ್ಲಿ ನಮ್ಮ ಗದ್ದೆ ಗಿದ್ದೆ ಎಲ್ಲ ಇಲ್ಲೇ ಐತೆ, ಹತ್ರನೇ ಮನೆ ಪುಸ್ತಕ ಐತಿ.
ಏನು
ದೂರ ಎಲ್ಲ ಹೋಗಕ್ಕಾಗಲ್ಲ ಸರ್. ನಾವಿರೋದು ಒಬ್ಬೊಬ್ಬರೇ.
ನೋಡಿ, ಎಷ್ಟು ಜನ ಇಷ್ಟಪಡ್ತಾರೋ.
ಎರಡು ಎರಡು ಕುಟುಂಬದವ್ರಿಗೂ ಸಮಸ್ಯೆ ಇದೆ ಸರ್. ಇನ್ನೊಂದು ಮೂರು ಕುಟುಂಬ, ಇದು ಎರಡು ಕುಟುಂಬದವ್ರು ಬರ್ತಾರೆ ಸರ್. ಒಂದು ಕುಟುಂಬ ಪೂರ್ತಿ ರೋಡಿ ಅದ ಸರ್, ಏನು ಅಲ್ಲೇ ಈ ನಾಲ್ಕು ಕುಟುಂಬದವ್ರಿಗೆ ಅಷ್ಟೇ ನಿಮಗೆ ಪ್ರಾಬ್ಲಮ್.
ಹೌದು.
ನಮಗೂ ಬೇಡ, ನಮಗೂ ಮಣ್ಣು ವ್ಯವಸ್ಥೆ ನಾವು ಒಂದು ಮನೆ ಕಟ್ಟಕ್ಕೂ
ಮಣ್ಣು ಒಂದು ಊರಲ್ಲಿ ಆಯ್ತು, ಮಣ್ಣೊಂದು
ಯಾವ ಕುಟುಂಬದಲ್ಲಿ ಸರ್, ನಾಲ್ಕು ಕುಟುಂಬದವ್ರು, ಇವ್ರು ಎರಡು ಕುಟುಂಬ ನಾಲ್ಕು ಕುಟುಂಬಕ್ಕೆ ಬೇಕು.
ನಮ್ಮ ರೋಡಿಗೆ ಈ ರೋಡಿಗೆ ಇತ್ತಲ್ಲ.
ವಿಡಿಯೋ ಯಾರು? ವಿಡಿಯೋ ಇದ್ದಿದ್ದು.
ಮಣ್ಣಿನ ವ್ಯವಸ್ಥೆ ಒಂದು ಕೊಟ್ಟರೆ ಸಾಕು.
ಮಣ್ಣು ನಾವು ರೆಡಿ ಮಾಡಿ ಕೊಡ್ತೀವಿ ಅಂದ್ರೆ ಉಪಯೋಗ ಆಗುದಿಲ್ಲ, ಉಪಯೋಗ ಆಗುದಿಲ್ಲ.
ಅಡ್ಡಿಲ್ಲ, ಏನಾಗಲ್ಲ, ನಾವೆಲ್ಲ ಭಾಳ ವರ್ಷದಿಂದ ಅಲ್ಲೇ ಇದ್ದೀವಿ.
ಅಲ್ಲಿ ಮಣ್ಣು ಹಾಕಿ ಏನ್ ಮಾಡಿದ್ರೆ ಏನಾದ್ರು ಸ್ವಲ್ಪ
ಆಗುತ್ತೆ. ಅವ್ರದ್ದು ಒಂದು ಮನೆದು ರೋಡ್ ಪಕ್ಕದಲ್ಲೇ ಇದೆ ಸರ್.
ಅದು ಮಣ್ಣು ಹಾಕಿದ್ರೆ ಆಗಲ್ಲ ಸರ್.
ಅವೆಲ್ಲ ಒಳ್ಳೆ ಜಾಗ ಕೊಟ್ಟು.
ಈಗ ಸರ್, ಅವ್ರು ಏನಂತಾರಂದ್ರೆ, ಸರ್ಕಾರ ನೀವು ಜಾಗ ಕೊಡ್ತೀರಿ, ಅಲ್ಪ ಸ್ವಲ್ಪ ಹಣ ಕೊಡ್ತೀರಿ, ಕಟ್ಕೊಳಕ್ ಆಗಲ್ಲ ನಮ್ಗೆ.
ನಮ್ಗೆ ಅದೇ ಹಣ
ಆ ಪ್ರಶ್ನೆ ಅವ್ರು.
ಅದೇ ಜಾಗ ಕೊಡೋ.
ಕಷ್ಟಪಟ್ಟು ಏನೋ ಕಟ್ಕೊಂಡಿವಿ ಇವಾಗ.
ಕೈ ಕಟ್ಟಿದ ಮನೆ ಕೀಳಕ್ಕಾಗತ್ತೆ ಐದಾರು.
ಆಗುದಿಲ್ಲ ಅದಕ್ಕೆ ನೀವು ಸ್ವಲ್ಪ ಇದು ನೀರು ತಗೋಬೇಡ್ರಿ, ಮತ್ತೆ ಇನ್ನೇ ಸ್ವಲ್ಪ
ಸರ್, ಏನಾಗಲ್ಲ.
ನೀವು ಮತ್ತು ನೀವು
ಏನಾಗಲ್ಲ ಸರ್, ನಮ್ಗೆ
ನೀರು ಹೇಳ್ತಾರೆ.
ನಮಗೆಲ್ಲ ಮನೆ ಕಟ್ಟಕ್ಕೆ ಆಗಲ್ಲ ಸರ್.
ನೋಡ್ಕೊಂಡು ಟೆಸ್ಟ್ ರಿಪೋರ್ಟ್ ಮಾಡಿ, ಅದು ಮಾಡ್ಕೊಂಡು ಅದು ಮಣ್ಣು ಮಣ್ಣು ಹಾಕಿಕೊಟ್ರೆ ಸ್ವಲ್ಪ ಅನುಕೂಲ ಆದರೆ ಹಾಕೊಂಡು ಇನ್ನು ಎಷ್ಟು ಜನ ಅಪೇಕ್ಷೆ ಪಡ್ತಾರೋ, ಆಚೆ ಹೋಗ್ಕೊಂಡು ಜಾಗ ಕೊಟ್ಟು ಆಚೆ ಹೋಗ್ಕೊಂಡು ಹೇಳ್ತಾರಲ್ಲ, ಅವ್ರಿಗೆಲ್ಲ ರಿಟರ್ನ್ ಮಾಡಿ.
ಹಾಕಿ ನೀರಿನ ಹರಿವು ಹೆಚ್ಚಿಗೆ ಮಾಡೋದು.
ಇಲ್ಲ ಸರ್, ನನ್ಗೆ ಮಣ್ಣು ಹಾಕಿದ್ರು ನಮ್ಮ ಹತ್ರ ಅಲ್ಲಿ ಆಗಲ್ಲ ಸರ್.
ಅಲ್ಲ, ಒಂದು ಎನರ್ಜಿಯಲ್ಲಿ ಒಂದು ಪ್ಲಾನ್ ಮಾಡಿಕೊಂಡು ಈ ಸಲ.
ಎಷ್ಟು ಪ್ಲಾನ್ ಮಾಡಿದ್ರು ಸರ್, ಇವಾಗ ಮಾಡಿದ್ರು ಕೂಡ ನಮ್ಮ ಮಕ್ಕಳು ಮರಿ ಕಾಲಕ್ಕಂತೂ ಅನಾಹುತ ಇದ್ದಿದೆ ಸರ್. ಅದು ಬೇಡ, ನಮ್ಗಂತೂ ಬೇಡ. ನಾನು ಎಲ್ಲರೂ ಕೂಡ ನಾನು
ಬೇಡ ಸರ್, ಈಗ ಐದು ಜನರದ್ದು ನೀವು ರೆಫರ್ ಮಾಡಿ, ಆಯ್ತಾ? ಅಲ್ಲಿ ಎಷ್ಟು ಜನ ಇಚ್ಛೆಪಟ್ಟು ಇಲ್ಲಿ ಉಪಯೋಗ ತಗೊಳ್ತಾರೋ ಮನೆ ಕಟ್ಕೊಳ್ಳಿ. ಇನ್ನಿತರ ಏನು ಅಲ್ಲೇ ಮಣ್ಣು ಹಾಕಿ ಮಾಡ್ತಿರ್ತಾರೆ, ಅವ್ರು ಇಷ್ಟ ಅವ್ರ ಕೆಲಸ ಮಾಡಿ. ಕೂಡ ಯಾರು?
ಸರ್, ನೀವೇ ಕೊಡಿ ಸರ್.
ಯಾರು?
ಹೌದು.
ಬರೀ ಏನೋ ಕೊಟ್ಟಿವಿ ಅಂತಲ್ಲ.
ಇಲ್ಲ ಸರ್, ನೀವು ಬಂದು ಹೋದ್ರಲ್ಲ ಸರ್, ಅದೇ ಖುಷಿ. ನಮ್ಗೆ ಜಾಗ ಮಾತ್ರ ಸ್ಥಳ ಮಾಡಲೇ.
ಇಲ್ಲ, ನಿನ್ನೆ ಎಲ್ಲ ಅಸೆಂಬ್ಲಿ ಇತ್ತಲ್ಲ.
ಹೌದು ಸರ್.
ರಾತ್ರಿ ಇಲ್ಲೇ ಬಂದು ಹಿಂಗನೆ.
ನಾ ಮೊನ್ನೆ ಫೋನ್ ಮಾಡ್ದೇವೆ ನಾನೇ ಸರ್. ಈಗ ನಾವು ಮಣ್ಣು ಹಾಕ್ಬೋದು ಸರ್, ಆದ್ರೆ ಮುಂದಾದ್ರೂ ತೊಂದರೆ.
ಬೇಡ ನೋಡೋಣ, ಈಗ ನೀನು ತಹಸೀಲ್ದಾರ್ ಸಂಪರ್ಕ ಇರು, ನಾವು ಅವ್ರಿವ್ರಿ ಅಂತಲ್ಲ, ಐದು ಜನರಿಗೆ ಮಾಡಿಸ್ತೀವಿ, ಮಾಡ್ತೀವಿ ನಾವು. ಸರ್ಕಾರ ಗಮನಕ್ಕೆ ತರ್ತೀವಿ, ಬೇರೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ. ಅವ್ರು ಇನ್ನು ಯಾರು ಇಷ್ಟಪಡ್ತಾರೋ ನೀವು ಈಚೆ ಬಂದು ಮನೆ ಕಟ್ಟೋಣ ನೀವು ಮಾಡಿ.
ಅವ್ರು ಅಲ್ಲೇ ಇರೋ
ಇನ್ನಿಲ್ಲ, ಮಣ್ಣು ಹಾಕಿ ಕೊಟ್ರಿ ನಾವು ಅಲ್ಲೇ ಇರ್ತೀವಿ, ಧೈರ್ಯವಾಗಿ ಇರ್ತೀವಿ ಅಂತಂದ್ರೆ
ಇರಲಿ ಅವ್ರು.
ಹಾಂ?
ನಮ್ಮ ರೋಡ್
ಅಮ್ಮ, ಧೈರ್ಯವಾಗಿ
ವಿಡಿಯೋ ಹತ್ರ ಹೇಳಿ.